ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back info friend dot com. ಎರಡು ಸಾವಿರದ ಇಪ್ಪತ್ತೈದರ ಮುರಾರ್ಜಿ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕನ್ನಡ ವಿಷಯಕ್ಕೆ ಇಪ್ಪತ್ತು ಅಂಕಗಳಿರುತ್ತವೆ. ಆ ಇಪ್ಪತ್ತು ಪ್ರಶ್ನೆಗಳಿಗೆ ಕೀಲಿ ಉತ್ತರಗಳನ್ನು ಈ ದಿವಸ ನೋಡೋಣ. ಪ್ರಶ್ನೆ ಒಂದು, ಈ ಕೆಳಗಿನಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಅಂತೇಳಿ ಪ್ರಶ್ನೆ ಬಂದಿದೆ. ಅದಕ್ಕೆ ಉತ್ತರ ಸ್ವಚ್ಛತೆ ಅಂತಾಗುತ್ತೆ, ಆಪ್ಷನ್ ನಾಲ್ಕು. ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ. ಉತ್ತರ ದುಃಖ ಉಮ್ಮಳಿಸಿ ಬರುವುದು. ಮೂರನೇ ಪ್ರಶ್ನೆ, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ನಾನು ಯಾರು, ಒಗಟನ್ನು ಬಿಡಿಸಿ ಅಂತೇಳಿ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಕುಂಬಳಕಾಯಿ ಆಗುತ್ತೆ. ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತು ಈ ವಾಕ್ಯದ ಸರಿಯಾದ ರೂಪವನ್ನು ಬರೆಯಿರಿ ಅನ್ನುವಂತಹ ಪ್ರಶ್ನೆ ಬಂದಿದೆ. ಅದಕ್ಕೆ ಉತ್ತರ ಎರಡನೇ ಆಪ್ಷನ್, ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಐದನೇ ಪ್ರಶ್ನೆ, ಮಗಳು ತಂದೆಗೆ ಪತ್ರ ಬರೆದಳು, ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ ಅಂತೇಳಿ ಪ್ರಶ್ನೆ ಬಂದಿದೆ. ಸೊ ಅದಕ್ಕೆ ಉತ್ತರ ಮಗನು ತಾಯಿಗೆ ಪತ್ರ ಬರೆದನು, ಆಪ್ಷನ್ ತ್ರೀ ಆಗುತ್ತೆ. ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪವನ್ನು ಬರೆಯಿರಿ ಎನ್ನುವಂಥ ಪ್ರಶ್ನೆ ಬಂದಿದೆ. ಆರನೇ ಪ್ರಶ್ನೆ ಅದು. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು. ಏಳನೇ ಪ್ರಶ್ನೆ, ಚೇತನ, ಹಸಿರು, ಮಾಡಲಿ, ಕರಿದು ಈ ಪದಗಳನ್ನು ಆಕಾರ್ಯಾದಿಯಾಗಿ ಬರೆದಾಗ, ಅಂದರೆ ಇದು ಈ ಪ್ರಶ್ನೆ ಬಹಳಷ್ಟು ಜನ ನೋಡಿರ್ಲಿಕ್ಕಿಲ್ಲ, ಆಲ್ಫಾಬೆಟಿಕಲ್ ಅಂತ ನಾವೇನು ಹೇಳ್ತೀವಲ್ಲ ಆ ರೀತಿಯ ಸಂಬಂಧಪಟ್ಟ ಪ್ರಶ್ನೆ ಇದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು. ಎಂಟನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವ ಪದ ಯಾವುದು ಅಂತೇಳಿ ಬಂದಿದೆ. ಉತ್ತರ ಪುನಃ ಅಂತಾಗುತ್ತೆ, ಆಪ್ಷನ್ ತ್ರೀ ಅದು. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ ಯಾವುದು ಅಂತೇಳಿ ಕೇಳಿದರೆ ಆಜ್ಞೆ ಎನ್ನುವಂಥದ್ದು ವಿಜಾತಿ ಒತ್ತಕ್ಷರ ಹೊಂದಿರುವಂತಹ ಪದ, ಆಪ್ಷನ್ ನಾಲ್ಕು. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರು ನಾಮಪದ ಯಾವುದು ಅಂತ ಪ್ರಶ್ನೆ ಬಂದಿದೆ. ಸೊ ಅದಕ್ಕೆ ಉತ್ತರ ನಾಲ್ಕನೇದು ಅನ್ವರ್ತಕ ನಾಮ ಅಂತಾಗುತ್ತೆ. ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ ಬರೆಯಿರಿ ಎನ್ನುವಂತಹ ಪ್ರಶ್ನೆ ಬಂದಿದೆ. ಅದಕ್ಕೆ ಉತ್ತರ ಗುಣವಿಶೇಷಣ ಅಂತಾಗುತ್ತೆ, ಮೂರನೇದು. ಬೆಟ್ಟದವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪವನ್ನು ಕೊಡಿ ಅಂತೇಳಿ ಪ್ರಶ್ನೆ ಬಂದಿದೆ. ಹನ್ನೆರಡನೇ ಪ್ರಶ್ನೆ, ಅದಕ್ಕೆ ಉತ್ತರ ಬೆಟ್ಟ ಅಧಿಕ್ ತಾವರೆ ಅಂತೇಳಿ ನಾವು ಕರಿತೇವೆ, ಆಪ್ಷನ್ ಎರಡು. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕ ತ ಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು ಯಾವ್ಯಾವು ಅಂತ ಪ್ರಶ್ನೆ ಬಂದಿದೆ. ಅದಕ್ಕೆ ಉತ್ತರ ಗ ದ ಬ ಎನ್ನುವಂಥದ್ದು, ಆಪ್ಷನ್ ತ್ರೀ. ಹದಿನಾಲ್ಕನೇ ಪ್ರಶ್ನೆ, ಬಿ ವಿ ಕಾರಂತರು ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ ಅಂತ ಇದೆ. ಅಂದರೆ ಯಾವ ಭಾಷೆ ಅಂತ ಕೇಳ್ತಾ ಇದ್ದಾರೆ. ಇದು ಪಂಜರಶಾಲೆ ಎನ್ನುವಂತಹ ಪಾಠ ಐದನೇ ತರಗತಿ ಸಿರಿಗನ್ನಡ ಪಠ್ಯಪುಸ್ತಕದಲ್ಲಿ ಇರುತ್ತೆ. ಬಂಗಾಳಿ ಭಾಷೆ, ಬಂಗಾಳಿ ಎನ್ನುವಂಥದ್ದು ಸರಿಯಾದ ಉತ್ತರ, ಆಪ್ಷನ್ ಮೂರು. ಹದಿನೈದನೇ ಪ್ರಶ್ನೆ, ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರುವ ಬರೆಯುವ ಪತ್ರವು ಈ ವಿಧದ ಪತ್ರವಾಗಿದೆ ಅಂತೇಳಿ ಪ್ರಶ್ನೆ ಬಂದಿದೆ. ಅದಕ್ಕೆ ಉತ್ತರ ಮನವಿ ಪತ್ರ ಅಂತಾಗುತ್ತೆ, ಆಪ್ಷನ್ ಎರಡೆಂದು. ದಂಡ ಈ ಪದದ ನಾನಾರ್ಥಕ ರೂಪವನ್ನು ಬರೆಯಿರಿ. ನಾನಾರ್ಥಕ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಇದು ಸಮಾನಾರ್ಥಕ ಅಲ್ಲ, ನಾನಾರ್ಥಕ. ಸೊ ಹಾಗಾಗಿ ದಂಡ ಅಂತಂದ್ರೆ ಇಲ್ಲಿ ಶಿಕ್ಷೆ ಮತ್ತು ಕೋಲು ಎನ್ನುವಂಥದ್ದು ಉತ್ತರ ಆಗುತ್ತೆ, ಅಂದ್ರೆ ಆಪ್ಷನ್ ಒಂದು. ಹದಿನೇಳನೇ ಪ್ರಶ್ನೆ, ಅಂಬಿಕಾ ತನಯ ದತ್ತ ಇದು ಯಾರ ಕಾವ್ಯನಾಮ ಅಂತ ಕೇಳ್ತಾ ಇದ್ದಾರೆ. ಸೊ ಅದು ದಾರಾ ಬೇಂದ್ರೆ ಅವರ ಕಾವ್ಯನಾಮ, ಆಪ್ಷನ್ ತ್ರೀ ದಾರಾ ಬೇಂದ್ರೆ. ಅವರ ಪೂರ್ಣ ಹೆಸರು ಬಂದು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಆಗುತ್ತೆ. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು ಈ ವಾಕ್ಯದಲ್ಲಿನ ಕ್ರಿಯಾಪದ ಗುರುತಿಸಿ ಅಂತೇಳಿ ಹದಿನೆಂಟನೇ ಪ್ರಶ್ನೆ. ಕ್ರಿಯಾಪದ ಅಂದರೆ ಅಲ್ಲಿ ಕೆಲಸವನ್ನು ಸೂಚಿಸುವಂಥ ಪದ ಆಗಿರಬೇಕು. ನಾಲ್ಕನೇ ಆಪ್ಷನ್ ಎಳೆಯುವವು, ಅದು ಕೆಲಸವನ್ನು ಸೂಚಿಸುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ ಈ ವಾಕ್ಯದಲ್ಲಿರುವ ವರ್ತಮಾನ ಕಾರಕ ಪ್ರತ್ಯಯ ಸ್ವಲ್ಪ ಗಮನಿಸಬೇಕಿಲ್ಲಿ. ವರ್ತಮಾನ ಕಾರಕ ಪ್ರತ್ಯಯವನ್ನು ಗುರುತಿಸಿ ಅಂತ ಇದೆ. ಸೊ ಹಾಗಾಗಿ ನಾವೆಲ್ಲ ಕ್ರಿಯಾಪದವನ್ನು ಗಮನಿಸಬೇಕು. ಹೋಗುತ್ತಾನೆ ಎನ್ನುವಂಥದ್ದು ಕ್ರಿಯಾಪದ ಆಗುತ್ತೆ. ಅದರಲ್ಲಿ ಕಾರಕಾರ್ಥವನ್ನು ನೋಡಿದಾಗ ಉತ್ತ ಎನ್ನುವಂಥದ್ದು ಸಿಗುತ್ತೆ ನಮಗೆ. ವರ್ತಮಾನದ ಕಾರಕಾರ್ಥ ಉತ್ತ ಅಂತ ಸಿಗುತ್ತೆ, ಅಂದರೆ ಆಪ್ಷನ್ ಒಂದು. ಹುಡುಗನು ಹಣ್ಣನ್ನು ತಿಂದನು ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ನೋಡಿ, ನಾವಿಲ್ಲಿ ಕಾಲವನ್ನು ಮತ್ತು ವಚನವನ್ನು ಎರಡನ್ನೂ ಕೂಡ ಬದಲಾವಣೆ ಮಾಡಿ ಬರಿಬೇಕಾಗ್ತದ. ಸೊ ಇದಕ್ಕೆ ಉತ್ತರ ಮೂರನೇದು, ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ ಎನ್ನುವಂಥದ್ದಾಗುತ್ತೆ.